ಏನು ಕುಡಿಯಾಕ ಬಂದಿ ಪೂಜಾ ನೀನು? ಯಾವ
ಚಪಾತಿ ದೊಡ್ಡದು.
ಬರ್ರಿ. ಹಲೋ.
ನಿನ್ನ ರಾತ್ರಿ ಏನೋ.
ಹಾಯ್, ಹಲೋ, ನಮಸ್ತೆ, welcome back to my channel. ಹೆಂಗದ್ರಿ ಎಲ್ಲರೂ?
ನಾವು ಆರಾಮದೀವಿ, ನೀವು ಹೆಂಗದಿರಿ?
ಆರಾಮದೀರಿ, ನಾವು ಆರಾಮದೀರಿ.
ಹಾಂ, ಪ್ರಯಾಣ.
ಪ್ರಯಾಣ ಸಂಬಂಧ ರಿಸಲ್ಟ್ ಐತಿ ಇವತ್ತು, ಅದಕ್ಕೆ ಹೊಂಟೇವಿ ನೋಡಕ.
ಸೊ ಬರ್ರಿ.
ಎಷ್ಟು ಮಾಡ್ಯಾನ ಏನು?
ರಿಸಲ್ಟ್ ಹೆಂಗಾಗೈತಿ ಏನೋ ಎಲ್ಲ ನಿಮ್ಗೆ ಹೇಳ್ಕೊತ ಹೋಗ್ತೀನಿ. ರೆಡಿಯಾಗಿ ಹೊಂಟೇವಿ, ಬರ್ರಿ. ಹಲೋ. ಸೊ ಬರ್ರಿ, ಹೋಗೋಣ ಅಂತ ಇವತ್ತಿನ ವ್ಲಾಗ್ನ ಹೆಂಗೆ ಹೆಂಗಾಗುತ್ತೆ ಹೇಳ್ತೀನಿ ನಿಮಗೆ. ಹೋಗೋಣ.
ಹೋಗೋಣ.
ಎಷ್ಟು ಮಾಡಿರ್ತಿ ರಿಸಲ್ಟ್? 10.
ಮಮ್ಮಿ, ಎಷ್ಟು ಮಾಡ್ತೀನ?
90.
ಹೊಡಿತಿ.
ನೋಡೋಣ ಅಂತ ಹೋಗೋಣ. ಇಲ್ಲ, ಹೊಡಿತಿ ಅಂತ ಕೇಳತ್ತ ನೋಡ್ರಿ ಅವ.
ಇಲ್ಲ, ನೀವು ಎಷ್ಟು ಮಾಡಿದ್ರು ಖುಷಿನಪ್ಪಿ ಹತ್ತು.
ಚಲೋ ಮಾಡಿರ್ತಾನ.
ಹ್ಞೂ, ಹತ್ತು.
ಹೌದಿಲ್ಲ?
ಪಟ್ಟಂತ ಹತ್ತ, ಅಲ್ಲಿ ಲೇಟ್ ಆಕೈತಿ.
ಹ್ಞೂ. ಪ್ರೀತು.
ಮಾನು, Sammu hi. Rekha hi. Sammu, Manu hi.
ಅವನ ರಿಸಲ್ಟ್ ಅನ್ನೋದಕ್ಕಿಂತ ನನ್ನ ರಿಸಲ್ಟ್ ಅನ್ಸತ್ತೆ ನನಗೆ. ಹೆಂಗೆ ಮಾಡಿರ್ತಾನೆ. ತಗೋಬಾ ಅಲ್ಲಿ ಮೇಡಮ್ ಕಡೆ ಕೊಡ್ತಪ್ಪ.
ಏ ಪಪ್ಪ.
72 ಲಾಸ್ಟ್ ಆಗಿತ್ತು. Very good.
Result ನೋಡಿಕೊಂಡು ಹೊರಗೆ ಬರೋದ್ರಾಗ ನಮ್ಮ ಮನೆಯವ್ರಿಗೆ ಒಂದು ಕಾಲ್ ಬಂತು. ಏನಂತಂದರೆ, ಇಲ್ಲ ಹದ್ದು ಬಂದೈತೆ ಅಂತೇಳಿ ಕಾಲ್ ಬಂತು. ಅಂದ್ರೆ ಹದ್ದು, ಸಣ್ಣ ಹದ್ದಿನ ಮರಿ ಬಿದ್ದೈತೆ ಅಂತೇಳಿ. ಸೊ ಅಲ್ಲೇ ಬಂದು ರೆಸ್ಕ್ಯೂ ಮಾಡಕ್ಕಂತ ಬಂದೀವಿ ನೋಡ್ರಿ ಇಲ್ಲಿ.
ನಿನ್ನ ರಾತ್ರಿ ಏನೋ ಗಿಡದಾಗ ಬಿದ್ದೈತಿಲ್ಲ.
ಮರಿ ಸರ್, ಅದು ಒಂದು ತಿಂಗಳದ ಮರಿ ಇದೆ ಅದು.
ಒಂದು ತಿಂಗಳದಿದೆ?
ಹೌದು ಸರ್.
ದೊಡ್ಡದು.
ಹೌದು ಸರ್.
ಇಲ್ಲಿ ಬಾ ಇಲ್ಲಿ ಪಾಪು ಅದು.
ನೀರು ಕೊಟ್ಟು ಎಲ್ಲ ಕೊಟ್ಟು ಅದು ಬೆಳಗ್ಗೆ ಇಲ್ಲೆಲ್ಲ ಇತ್ತಂತೆ, ಯಾರೋ ಎತ್ತಿ ಇತ್ತಾಗಿಟ್ರು.
ಅಪ್ಪ.
ಹೋಮ.
ನೀ
ಕಡಿಮೆ ಅಂದ್ರೆ
ಕಡಿತೈತೆ ಸರ್, ಸ್ವಲ್ಪ ಹುಷಾರು.
ಹಂಗೆ.
ಏನು ಕಾಲು ಮುರಿದಿರ್ಬೇಕು, ಏನಾಗಿರ್ಬೇಕು ಅದು.
ಏನಾಗಿಲ್ಲ ಸರ್, ಮರಿ ಸರ್ ಅದ ಎಲ್ಲ ಮ್ಯಾಗಿಂದ ಬಿದ್ದೈತೆ ಸರ್ ಅದು.
ಅದು ಆ ಗಿಡದಾಗ ನಮ್ಮ ಮನೆ ಆದ್ರಿ ಆ್ಯಕ್ಚುಲಿ ರಿನೋವೇಷನ್ ಮಾಡಕ್ಕೆ ಇಲ್ಲಿ ಶಿಫ್ಟ್ ಆಗಿ ಮನೆ ಎಲ್ಲ.
ಹಾಂ ರೀ, ಹಾಂ. ಹಾಂ.
ಏಯ್, ಗಾಡಿ ಬರತ್ತವ, ಇಲ್ಲಿ ಬಾ.
ಏ ಬಾ ಇಲ್ಲಿ ಸರ್, ಒಂದು ಸಣ್ಣ ಬಾಕ್ಸ್.
ಬಾಕ್ಸ್ ಇಲ್ಲ, ಕಾಲೆಲ್ಲ ಮುರಿದೈತ್ರಿ ಅದು.
ಇಲ್ಲ ಇಲ್ಲ, ಮರಿ ಸರ್, ಸಣ್ಣ ಮರಿ.
ಮಾನು. ಸಮ್ ಕರ್ಕೊಂಬೋಗ್ತಮ್ಮ.
ಏನಾಗಿಲ್ಲ ಸರ್.
ಬೇಡ ಬೇಡಮ್ಮ.
ಇಲ್ಲ ಸರ್, ಏನಾಗಿಲ್ಲ.
ಅಂದ್ರೆ ಅದು ಇನ್ನೂ ಹಾರು ಕಲ್ತಿಲ್ಲನ್ರಿ ಅದು?
ಇಲ್ಲ ಸರ್, ಸಣ್ಣ ಮರಿ ಸರ್ ಇದು. ಇದು 3 ತಿಂಗಳು 3 ತಿಂಗಳು ಆದ್ಮ್ಯಾಗ ಫುಲ್ ಹಾರ್ತೈತೆ ಸರ್.
ಏ ಬೇಡ, ಬಾ ಇಲ್ಲಿ ಚಿನ್ನು.
ನಾನು ನಿಮ್ಗೆ ಅದು ಇದು ರೆಡಿ ಆದ್ಮ್ಯಾಗ ಇದ್ರ ವಿಡಿಯೋನು ಕಳಿಸ್ತೇನೆ ನೋಡ್ರಿ ಹೆಂಗೆ ಆಗ್ತೈತೆ ಅಂತ. ಸಣ್ಣ ಮರಿ ಸರ್.
ಸಾಕ್ಬೋದು ನಾವು ಹೆಂಗೆ?
ಹಾಂ ರೀ, ಸಾಕ್ಬೋದು ರೀ, ಭಾಳ ಈಸಿ.
ಸಾಕ್ಬೋದು ಹೆಂಗೆ?
ಡೈಲಿ ಒಂದು ಪಾವು ಕಿಲೋ ಚಿಕನ್ ಹಾಕ್ಬೇಕು ಸರ್ ಇದಕ್ಕೆ. ಏ ಪಪ್ಪ, ಅಲ್ಲೇ ಇರೋ, ಬಂದೆ. ಅಲ್ಲೇ ಇರಪ್ಪಾಜಿ, ಬಂದೆ.
ಹ್ಞೂ.
ನಾ ಮುಟ್ಟ, ನಾನ್ ಬಿಟ್ಟೆ.
ಬೇಡ.
ನಾನ್ ಬಿಟ್ಟೆ.
ಮುಡ್ತಾನಂತ ಮುಟ್ಟಸ್.
ಹ್ಞೂ, ಮುಟ್ಟಪ್ಪ, ಮುಟ್ಟಪ್ಪ ಪಾಪ. ಹ್ಞೂ, ಈ ಕಡೆ ಬರ್ರಿ, ಈ ಕಡೆ.
ತಗೋ, ತಕೋಪ, ಕಡೆಕ್ ತಕೋ.
ಹಂಗಾರೆ ಕುಂದ್ರಿ, ಕೆಳಗೆ ಕುಂದ್ರಿ.
ಹಗರ್ ಹಗರ್.
ಹ್ಞೂ, ಕೆಳಗೆ ಕುಂದ್ರ. ಹಾಂ, ಅಲ್ಲಿ ಅಮ್ಮ ಕೊಡಾಕ.
ಏನು ಕುಡಿಯಾಕ ಬಂದಿ ಬುಜ್ಜ ನೀನು? ಯಾವ ಜ್ಯೂಸ್?
ಜ್ಯೂಸ್.
ಬದ.
ನಡಿಪ.
ಸ್ಟ್ರಾ ಬೇಕಾ ಅದಕ್ಕೆ?
ಕಬ್ಬಿನ ಹಾಲು.
ಹಂಗ ಕುಡಿತಿ?
ಸ್ಟ್ರಾ ಐತನ್ರಿ ಕರ?
ಕೊಳ್ಳೇನ್ರಿ.
ಕೊಡ್ರಿ, ಇವ್ರಿಗೆ ಕೊಡ್ರಿ, ನಾನು ಅವ್ರಿಗೆ.
ಕೊಡ್ರಿ.
ಕಣ್ಣ ಚುಚ್ಕೊಂಡೆ.
ತಮ್ಮ.
ಹ್ಞೂ, ತಡಿಪ.
ಕಣ್ಣ ಚುಚ್ಕೊಂಡಂತ.
ಹ್ಞೂ, ಗಟ್ಟಿ ಹಿಡ್ಕೊಂಡು ಕುಡಿಯಪ್ಪ. ಕೈ ಕೆಳಗೆ ಮಾಡ್ಬೇಕಮ್ಮ.
ಸರಿ, ಒಂದ ಕೈ ಪೀಸ್ ಪೀಸ್.
ಹಿಂಗೆ ಹಿಂಗೆ ಕೆಳಗೆ ಮಾಡ್ಬೇಕು, ಹಿಂಗೆ ಕೆಳಗೆ ಮಾಡ್ಬೇಕು. ಹಾಂ.
ಐಸ್ ಬೇಡನ್ರಿ.
ಕಬ್ಬಿನ ಹಾಲು ಹಂಗೈತಿ. ಬಿಸ್ಲಿಗೆ ಕುಡ್ದಿ ಸಮ್ಮು, ಹೆಂಗಿತ್ತು?
ಮಸ್ತ್ ಐತಿ.
ಬುಜ್ಜಿ, ಗಟ್ಟಿಯಾಗಿ ಹಿಡ್ಕೊ ಗ್ಲಾಸ್.
ನಂಗೂ ದ್ರಾಕ್ಷಿ.
ರೀ, ಒಂದು ಗ್ಲಾಸ್ ಗಟ್ಟಿಯಾಗಿ ಹಿಡೀರಿ.
ಅಮ್ಮ, ಎಷ್ಟು ರೀ?
100 ಅಲ್ರಿ?
ಹಾಂ ರೀ.
60.
ಎರಡು ಫುಲ್ಲ, ಎರಡು ಹಾಫ್.
ಅದ ರೀ.
ತೋರಿ.
ರೀ, ಗ್ಲಾಸ್ ಬೀಳಿಸಿ ಗಿಳಿಸಿ. ಚಲೋ ಐತಿ.
ಚೇಂಜ್.
ಅದನ್ನ ಬಿಡು, ನೀ ಪೈಪ್.
ಮಸ್ತ್ ಅದಾವ ಕಬ್ಬಿನ ಹಾಲು.
ಗ್ಲಾಸ್ ಹಿಡ್ಕೊ.
ಮಾ, ಮಸ್ತ್ ಅದಾವ ಕಬ್ಬಿನ.
ತೋರಿ ಅಮ್ಮ.
ನೋಡ್ರಿ, ಒಂದು ಕೆಲಸ ಬಂತು, ಹಾಗಾಗಿ ನಾನು ನಮ್ಮ ಮನೆಯವರು ನಮ್ಮ ಮಕ್ಳು ಕರ್ಕೊಂಡು ಮಮ್ಮಿ ಮನೆ ಕಡೆ ಹೊಂಟೇವಿ. ಅಲ್ಲಿ ಸಮ್ಮುನ ಮಾನುನ ಬಿಟ್ಟು ಒಂದು ಸ್ವಲ್ಪ ಹೊರಗೆ ಹೋಗಿ ಬರೋದೈತಿ. ಸೊ ಬರ್ರಿ. ಅವ ಏನಂತ ಕೇಳಿಸ್ಕೊಂಡ್ರಿ ಅಪ್ಪಾಜಿ? ಏ ಸಣ್ಣಪ್ಪ ಅಂದ.
ಬರ್ರಿ. ಏನ್ ಬೇಕು? ಕಾಯಿ.
ತ್ರಿವೇಣಿ ಬೇಕ್ರಿ ಬಂದೆ ನೋಡ್ರಿ ಇಲ್ಲಿ. ಯಾವ್ದಾರು ತಗೋ.
ಇದೇ ತಗೋಬೇಕು ಟ್ರಿಪಲ್ ಕ್ವೀನಿಗೆ.
ಹಾಂ, ತೊಗೊಂಬಿಡು.
ಯಾವ ಕೊಡ್ಬೇಡ ಅಂತಾರಲ್ಲ ಹುಡುಗರಿಗೆ ಯಾವ?
ಬ್ಲ್ಯಾಕ್.
ಬ್ಲ್ಯಾಕ್ ಫಾರೆಸ್ಟ್ ಮತ್ತು ಇನ್ನೊಂದು ಯಾವುದು?
ಲಕ್ಷ ಇದಂತೂ ಅಲ್ಲ, ತೊಗೊಂಬಿಡು.
ಎಷ್ಟು? ಮೂರು?
ಎಷ್ಟು ತೊಗೊಳ್ಳಿ?
ಮೂರು.
ಮೂರು ಪೀಸ್.
ಹ್ಞೂ, ತೊಗೊಂಬಿಡು ಮೂರು. ಮತ್ತು ಇದು?
ಡೋನಟ್ ಎರಡು.
ಹ್ಞೂ.
ಮತ್ತು?
ಸಾಕು.
ಇದನ್ನು ತೊಗೊಂಡು.
ಹ್ಞೂ.
ಇದನ್ನು ತೊಗೊಂಡು.
ಕಟ್ ಪೀಸ ಇಲ್ಲ ಅವ್ರ ಕಡೆ.
ಅಲ್ಲಿ ಇದನ್ನು ತೊಗೊಂಡು.
ಹ್ಞೂ, ಸರಿ ತಗೋ. ಕೇಳಿ.
ಇದೊಂದು ಪಾರ್ಸಲ್ ಇದು.
ಎದ್ರ ಸಂಬಂಧ ತೊಗೊಳತ್ತೀರಿ?
ಸಂಬಂಧ ರಿಸಲ್ಟ್ ಬಂದೈತಿ ಇವತ್ತು. ಅದ್ರ ಸಂಬಂಧ.
ಶೂ, ಎದ್ರ ಸಂಬಂಧ ಅಂತಂದೆ, ಸಂಬಂಧ ರಿಸಲ್ಟ್ ಒಂದು. ಕೇಕ್ ಕೇಕ್ ತಾಯಿ ಕೇಕ್ ತೊಗೊಳತ್ತ, ಅಪ್ಪ ಡೊನೇಟ್ ತೊಗೊಳತ್ತ, ನಾನು ನಿಂತೇನೆ ಹಿಡ್ಕೊಂಡು. Surprise surprise.
Chapati ದೊಡ್ಡದು ಮುರಿತಿತ್ತು ಮಗನ ಮುರಿ. ಚಾಕು ತುಂಬ ಒಂದು ಪ್ಲೇಟ್ ಚಾಕು.
ಹ್ಞೂ ಸಮ್ಮು, ರಿಸಲ್ಟ್ ತೋರ್ಸ್ ಮೊದ್ಲು ಚುಜುಗ.
ಲೇವ್ ಹಾಕಿಗೆ.
ಏನ್ರಿ ಇದು? ಡೋನಾಟ್ ಅಲ್ಲ.
ದಿಲ್ ಪಸಂದ್ ಅಂತಾರೆ ಇದಕ್ಕೆ.
ದಿಲ್ ಪಸಂದ್. ಕೇಕ್ ಕಟಿಂಗ್ ಮಾಡ್ದೆ. ದಿಲ್ ಪಸಂದ್, ದಿಲ್ ಖುಷ್, ದಿಲ್ ಪಸಂದ್ ಅಂತ. ದಿಲ್ ಖುಷ್ ಬೇರೆ ಚಲೋ ಐತಿ, ಫ್ರೆಶ್ ಐತಿ. ತ್ರಿವೇಣಿ ಬೇಕ್ರಿ.
ಮಲಗಿಸ್ಬಿಡು ಹಂಗೆ ಸುಮ್ಮನೆ.
ಏನದು? ಯಾಕೆ ಅಜ್ಜಿ ಕೊಡು. ಅದ್ರಾಗೂ ಕಟ್ ಮಾಡಿಸ್ ಮಮ್ಮಿ ಕಡೆ, ಅಪ್ಪನ ಕಡೆ ಕಟ್ ಮಾಡಿಸಿ ಕೊಡು.
ಇದನ್ನ ಮಾಡ್ಸೋದಿತ್ತಂದ್ರ ಇದು ಡಬಲ್ ಗೋಡೆ ಹೌದಿಲ್ಲ, ಇದು ಗೋಡೆ ಮಾಡಿಸ್ಬೋದು.
ಏನದು? ಡ್ರೆಸ್.
ಡ್ರೆಸ್ ಬಿಟ್ಬೇಡ.
ಯಾರು ತೊಗೊಂಬಂದಾರ?
ಸೌಂಡ್ ಇಟ್ಕೊಂಡು ಮತ್ತೆ ನಮಗೆ ಹೇಳ್ತಾವ.
ಮಾನೊಂದು, ಇದು ನಂದು.
ಹಾಂ, ತೆಗಿಯನ್ನ ಚುಜು.
ಸಿಂಗಲ್ ಇಟ್ಟಂಗಿ ಗೋಡೆ ಇದೆ.
ಹಾಕೊಂಡು ನೋಡ್ತೀಯ?
ಹಾಕೊಂಡು ನೋಡ್ತೀನಿ, ಹಾಕೊಂಡು ತೋರ್ಸು.
ಮನ ಹಾಕೋತಿ?
ಹೊಚ್ಚಾದ. ವಾವ್, ನಮ್ಮ ಮಾನವನ ಡ್ರೆಸ್ ನೋಡ್ರಿ.
ಡಬಲ್ ಕಟ್ಟಿ.
ಬ್ಲೂ ಕಲರ್, ಪೀಚ್ ಕಲರ್ ಅಲ್ಲ, ಪಿಸ್ತಾ ಕಲರ್ ಅಲ್ಲ?
ಮಾಡಿಸ್ಬೋದು.
ಬ್ಲೂ ಅನ್ನೋದಕ್ಕಿಂತ ಪಿಸ್ತಾ ಅನ್ಸುತ್ತೆ.
ಏನಾಗಂಗಿಲ್ಲ, ಅದು ಹಂಗೆ ಬರ್ತದೆ.
ಬರುತ್ತಾಳೆ.
ಹೇ, ಹೊಸಾದು ನೋಡ್ರಿಲ್ಲೇ, ನಮ್ಮ ತಂಗಿ ನಮ್ಮ ಸಮ್ಮುಗ ಮಾನುಗ ಡ್ರೆಸ್ ತೊಗೊಂಬಂದಾರ. ಎಷ್ಟು ಕ್ಯೂಟ್ ಕ್ಯೂಟ್ ಅನ್ಸಾತವು ಅವು. ಗ್ರ್ಯಾಂಡ್ ಡ್ರೆಸ್ ಅದಾವು. ಸೊ ಶರ್ವಾನಿ ಟೈಪ್. ಸೊ ಇಬ್ರಿಗೂ ಒಂದೊಂದು ನೋಡ್ರಿ. ಇದು ಸಮ್ಮುಗ, ಮಾನುಗೂ ತೋರಿಸಿದ್ವಲ್ಲ ಆ ಥರ ಸಮ್ಮುಗ ಇಬ್ರಿಗೆ ಶರ್ವಾನಿ ಟೈಪ್. ಸೊ ಕ್ಯೂಟ್ ಅದಾವು. ಸರ್ಪ್ರೈಸ್ ಗಿಫ್ಟ್ ಸಮ್ಮುಗ ಮಾನುಗ ಇದು. Thank you ಅನ್ನ ಚುಜುಗ. Thank you. ಮಸ್ತ್ ಅದಾವ ಡ್ರೆಸ್, ಮಸ್ತ್ ಅದಾವ.
ಮಸ್ತ್ ಅದ.
ತಗೊಳ್ಳಿ ಅದನ್ನ ಪಟ್ ಅಂತ ಹೇಳಿ ಹೋಗೋಣ.
ಹ್ಞೂ.